ಇದೆ.
అయింది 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 అయింది.
ತಮ್ಮ ಹೆಸರು?
ತಮ್ಮ ಹೆಸರು? ನಾನು ಕಾಂಗ್ರೆಸ್ ನಾರಾಯಣಪ್ಪ ಅಂತ ನಮ್ಮ ಹೆಸರು. ಈಗ ಏನಾಗಿದೆಪ್ಪ ಅಂದರೆ, ನಾವು ಕಾಂಗ್ರೆಸ್ ಮಾಡಿದ್ದೀವಿ. ಮುಳಬಾಗಿಲು ಕ್ಷೇತ್ರದಲ್ಲಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿ ಅವರು ಅನ್ನದಾತ ಅಂತ ಹೇಳ್ಬಿಟ್ಟು ಜನಗಳಿಗೆ ಪ್ರಚಾರ ಆಗಿಬಿಟ್ಟಿದೆ. ಅದರಿಂದ ಅನ್ನದ 2000 ರೂಪಾಯಿ ಗೃಹಲಕ್ಷ್ಮಿ ಇದಾಗ್ತಾ ಇದ್ದಾರೆ. ಕರೆಂಟು ಬಿಲ್ಲು, ಬಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೇಷನ್ನು, ಇದಕ್ಕೆ ದುಡ್ಡು ಹಾಕ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನಿಂದ ಅನುಕೂಲ ಆಗ್ತಾ ಇದೆ. ಅದರಿಂದ 99.9% ಕಾಂಗ್ರೆಸ್ಸೇ ಬರ್ಬೋದು. ಇವಾಗ KGF Roopa MLA.
ಈಗ ಮುಳಬಾಗ್ಲಲ್ಲಿ ಎಷ್ಟು ಯಾವ್ದು ಜಾಸ್ತಿ ಲೀಡ್ ಬರ್ಬೋದು?
ಸರ್, ಲೀಡ್ ಗೀಡ್ ಬರೋದಿಲ್ಲ, ಲೀಡ್ ಬರೋದಿಲ್ಲ. ಮ್ಯಾಕ್ಸಿಮಮ್ ಕಾಂಗ್ರೆಸ್ಸು ಗೆಲ್ಲಬಹುದು, ಗೆಲ್ಲುತ್ತೆ ಅಂತ.
ಅಲ್ಲ, ಮುಳಬಾಗ್ಲು ಲೀಡ್ ಯಾವ್ದು ಬರ್ಬೋದು? JDS
Mulbagal lead ಇಲ್ಲ, ಒಂದು 2000, 5000, 10,000 ಒಳಗೆ ಲೀಡ್ ಬರುತ್ತೆ ಅಷ್ಟೇ, ಜಾಸ್ತಿ ಮೆಜಾರಿಟಿ ಬರಲ್ಲ.
ಯಾವ್ದು ಬರ್ಬೋದು? ಯಾವ್ದು ಕಾಂಗ್ರೆಸ್.
ಕಾಂಗ್ರೆಸ್ಸು ಗೌತಮ್, KV Gautam ಗೆಲ್ಬೋದು. ಇದು 5 ಗ್ಯಾರಂಟಿ ಕೆಲಸ ಮಾಡಿದಲ್ಲ. ಆದರೆ SC ST ಹರಿಜನ.
ನಿಮ್ಮ ಕ್ಷೇತ್ರ ನೀವು ಓಟ್ ಹಾಕಿದ್ದು ಎಲ್ಲಿ? ಯಾವ ಕ್ಷೇತ್ರ
ಸರ್, ನಮ್ಮದು ಆವಣಿ ಹೋಬಳಿ ಸೊನ್ವಾಡಿ ಪಂಚಾಯಿತಿ,
ನಿಮ್ಮದು ವೋಟ್ ಮಾಡಿದ್ದು?
ಸೊನ್ವಾಡಿ ಪಂಚಾಯಿತಿ ಕೀಲಾಗಾಣಿ,
ಕೀಲಗಾಣಿಯಲ್ಲಿ ವೋಟ್ ಮಾಡಿದ್ರು ನೀವು.
ಕೀಲಾಗಾಣಿಯಲ್ಲಿ ವೋಟ್ ಮಾಡಿದ್ದೀನಿ.
ಅಲ್ಲಿ ಹೆಂಗಿದೆ?
ಅಲ್ಲಿ JDS ಹೋಗಿದೆ, ಕಾಂಗ್ರೆಸ್ಸು ಹೋಗಿದೆ. ಜಾಸ್ತಿ ಕಾಂಗ್ರೆಸ್ ಮಾಡಿರೋರೆಲ್ಲನೂ ಎಲ್ಲ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ಅವ್ರು ನಾವು ಋಣ ತೀರಿಸ್ಕೋಬೇಕು, ಸಿದ್ದರಾಮಯ್ಯ ಅವರ ಅನ್ನದಾತ, ಆ ಋಣ ನಾವು ತೀರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಅದರಲ್ಲಿ ಮುಳಬಾಗಿಲು ಕ್ಷೇತ್ರಕ್ಕೆ ನಮ್ಮ ಕೊತ್ತೂರು ಮಂಜಣ್ಣದ ಅವರ ಹೆಸರುವಾಸಿ ಇದೆ. ಅವರ ಹೆಸರಿನಿಂದ ಕೂಡ ಇಲ್ಲಿ ಕಾಂಗ್ರೆಸ್ ನಡೆದಿದೆ. ಇದರಲ್ಲಿ ಎರಡನೇ ಮಾತಿಲ್ಲ. ಇವಾಗ ನೀಲಕಂಠೇಗೌಡ ಇರ್ಬೋದು, ರಾಜೇಂದ್ರ ಗೌಡ, ಆಲಗೂರು ಶಿವಣ್ಣ, ಅನೇಕ ಲೀಡರ್, ಉಟ್ನೂರು ಶ್ರೀನಿವಾಸು, ರಾಮಲಿಂಗಾರೆಡ್ಡಿ, ಅನೇಕ ಮೈನ್ ಲೀಡರ್ಗಳೆಲ್ಲ ಇದ್ದಾರೆ. ಆ ಲೀಡರ್ಗಳು ಎಲ್ಲರೂ ಕರಪ್ಷನ್ ಲೀಡರ್ಗಳು ಯಾರೂ ಇಲ್ಲ, ಒಂದೇ ಥರ ಕರೆಕ್ಟಾಗಿ ಪ್ರಚಾರ ಮಾಡಿದ್ದಾರೆ. ಹರಿಜನ ಗಿರಿಜನ ಬಂಧುಗಳೆಲ್ಲ ಕರೆಕ್ಟಾಗಿ ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ. ಮಹಿಳೆಯರಾಗ್ಬೋದು, ಗಂಡಸರಾಗ್ಬೋದು, ಅವರು ಮತ ಹಾಕಿದ್ದಾರೆ.
ಇಲ್ಲಿ ಒಳ ಜಗಳ ಏನಿಲ್ವಲ್ಲ? KH ಬಣ
ಇಲ್ಲ ಇಲ್ಲ, ಅದೇನು ಕಾಣಿಸ್ಲಿಲ್ಲ. ಒಳ ಜಗಳ KH Muniyappa ಬಣ, ಇನ್ನೊಬ್ಬ ಕೊತ್ತೂರಯ್ಯಪ್ಪ ಮಂಜಣ್ಣ ಬಣ, ಅದೇನು ಕಾಣಿಸ್ಲಿಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ 100%
ಎಷ್ಟು ಪೋಲಿಂಗ್ ಆಗಿದೆ ನಿಮ್ಮ ಕೀಲಗಾಣಿಯಲ್ಲಿ?
82-83% ಪೋಲಾಗಿದೆ.
ಪೋಲಾಗಿದೆ.
ಹ್ಞೂ,
JDS ಎಷ್ಟು ಬರ್ಬೋದು, ಕಾಂಗ್ರೆಸ್ ಎಷ್ಟು ಬರ್ಬೋದು?
ಒಂದು 10-20 ಮತಗಳು ಕಾಂಗ್ರೆಸ್ಸೇ ಜಾಸ್ತಿ ಆಗ್ಬೋದು.
ಇಲ್ಲ,
ಈಕ್ವಲ್ ನಡೆದಿದೆ ಅಂತ ನನ್ನ ಇದು ಈಕ್ವಲು
ನಿಮ್ಮ ಪ್ರಕಾರ ಕಿಲಗಣಿ ಎಷ್ಟು ಬರ್ಬೋದು? JDS ಎಷ್ಟು, ಕಾಂಗ್ರೆಸ್ ಎಷ್ಟು?
ಅಲ್ಲ, ಮೆಜಾರಿಟಿ ಕಾಂಗ್ರೆಸ್ಸೇ ಬರ್ಬೋದು. ಕೀಲಾಗಣಿ, ಸೊನ್ನವಾಡ ಪಂಚಾಯತಿ ಕೀಲಾಗಣಿ, ಗುಮ್ಲಾಪುರ ಮೆಜಾರಿಟಿ ಬರ್ಬೋದು ಕಾಂಗ್ರೆಸ್ಸು, ಕಾಡ್ಕತ್ತನಹಳ್ಳಿ ಮೆಜಾರಿಟಿ ಬರ್ಬೋದು ಕಾಂಗ್ರೆಸ್ಸು.
ಹಾಂ ಹಾಂ.
ನನಗೆ ತಿಳಿದ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಷ್ಟು ಮಾತ್ರ ಬರೋದು. ಕಾಂಗ್ರೆಸ್ ಗೆಲ್ಲುವುದಕ್ಕೆ ಅನೇಕ ಕಾರಣಗಳಿದ್ದಾವೆ. ಪ್ರೆಸೆಂಟು ಅನುಕೂಲಗಳಾಗ್ತಾ ಇದ್ದಲ್ಲ ಸರ್, ಪ್ರೆಸೆಂಟ್ ಅನುಕೂಲಗಳು. ಅನ್ನದಾತ ಅಂದಮೇಲೆ ಅನ್ನದಾತಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ.
ಈಗ ಈಗಿನ ಇದರಲ್ಲಿ ಮೋದಿ ಗ್ಯಾರಂಟಿ ಕೆಲಸ ಓಟ್ ಜಾಸ್ತಿ ಬಂದಿದೆಯಾ? ಗ್ಯಾರಂಟಿ ಜಾಸ್ತಿ ಓಟ್ ಬಂದಿದೆ.
ಅಲ್ಲ, ಅನ್ನದಾತ ಅಂದಮೇಲೆ ಅದು ಮುಗೀತು. ಅನ್ನದಾತ ಪ್ರೆಸೆಂಟು
ಮೋದಿ ಗ್ಯಾರಂಟಿ ಕೆಲಸ ಮಾಡಿಲ್ವಾ?
ಅಲ್ಲ, ಮೋದಿ ಗ್ಯಾರಂಟಿ ಇಷ್ಟೊಂದು ರೈತರಿಗೆ ಅನುಕೂಲ ಇಲ್ಲ. ಇವಾಗ ಮೋದಿ ಏನು ಲೈಫ್ ರಾಮ ಮಂದಿರ, ರಾಮ ಜನ್ಮಭೂಮಿ, ರಾಮ ಮಂದಿರ ಕಟ್ಟಿದ್ದಾರೆ. ಈ ಗ್ಯಾರಂಟಿಗಳು ಏನು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಗ್ಯಾರಂಟಿಗಳು ಏನಿದ್ದಾವೆ? ಮೋದಿ ನಾವು ಕೆಟ್ಟವರು ಅಂತ ನಾವು ಹೇಳ್ತಾ ಇಲ್ಲ. ಮೋದಿ ಗ್ಯಾರಂಟಿ ಏನೇನಿದ್ದಾವೆ ಇವಾಗ ಅದು ನಾನು ಹೇಳ್ತಾ ಇರೋದು. ನಾನು ಕೇಳೋದು ಅದೇ, ಮೋದಿ ಗ್ಯಾರಂಟಿಗಳು ಏನೇನಿದ್ದಾವೆ? ಲೈಫ್ ಗ್ಯಾರಂಟಿ ಅಷ್ಟೇ ಅಲ್ಲ, ಮೋದಿ ಲೈಫ್ ಇದರಲ್ಲಿ ಗ್ಯಾರಂಟಿ ಅಂತ ಹೇಳ್ತಾರೆ.
ಯಾವುದು
ಪ್ರೆಸೆಂಟ್ ಈಗ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬಡ ರೈತರಿಗೆ, ಎಲ್ಲ ವರ್ಗದವರು, ಮತಭೇದ ಇಲ್ಲ, ಮತಭೇದ ಜಾತಿ ಅದು ಇದು ಏನೂ ಇಲ್ಲ. ಜಾತ್ಯತೀತ ಪಕ್ಷ ಕಾಂಗ್ರೆಸ್ ಪಕ್ಷನೇ, ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕಾಂಗ್ರೆಸ್ ಪಕ್ಷ.
ಜಿಲ್ಲೆಯಲ್ಲಿ ಎಷ್ಟು ಯಾವ್ದು ಲೀಡ್ ಬರ್ಬೋದು, ಯಾವ್ದು ಗೆಲ್ಬೋದು
ಸರ್? ಕಾಂಗ್ರೆಸ್ಸೇ ಗೆಲ್ಬೋದು, ಗೆಲ್ಲುತ್ತೆ ಅಂತ ನನಗೆ ನಂಬಿಕೆ ಇದೆ. ಕಾಂಗ್ರೆಸ್ಸೇ ಗೆಲ್ಬಹುದು.
ಜಿಲ್ಲೆಯಲ್ಲಿ?
ನೀವೇ ಹೇಳಿ ಸ್ವಾಮಿ.
ನಾವಲ್ಲಿ
ಇವಾಗ ಅಲ್ಲ, ನೀವು ಸರ್ವೆ ಮಾಡಿರ್ತೀರಲ್ಲ
ನಿಮ್ಮೊಬ್ಬರೇ ನಮ್ದಿದೆ, ನಿಮ್ಮೊಬ್ಬರೇ.
ಅಲ್ಲ, ಇವಾಗ ಇಲ್ಲಿ ಒಂದು ಮನೆಯಲ್ಲಿ ಗೃಹಲಕ್ಷ್ಮಿ 2000 ರೂಪಾಯಿ ಬಂದರೆ ಆ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅದ್ರಲ್ಲಿ ಜೀವನ ಮಾಡ್ತಾರಲ್ಲ, ಇವಾಗ ಕರೆಂಟ್ ಬಿಲ್ಲು ಬೇಕಾದಷ್ಟು ಕರೆಂಟ್ ಬಿಲ್ಗಳು 500, 600, 700, 800 ಈ ರೀತಿ ಬರ್ತಾ ಇತ್ತಲ್ಲ.
ಇವಾಗ ನೀವು ನಾಯಕರು, ಕಾಂಗ್ರೆಸ್ ನಾಯಕರು,
ಅದರಲ್ಲಿ ಕರೆಂಟ್ ಬಿಲ್ ಮಾಫಿ ಅಲ್ಲ, ಅವಾಗ ಎಷ್ಟೊಂದು ಆ ಮನೆ ಯಜಮಾನಿಗೆ ಎಷ್ಟೊಂದು ಫ್ರೀ ಆಗುತ್ತೆ.
ಈಗ ಗ್ಯಾರಂಟಿಗಳು ಎಲ್ಲ ಮನೆಗಳ ಎಲ್ರಿಗೂ ತಲುಪಿದ್ಯಾ?
100%. ಯಾರೋ ಅಕಸ್ಮಾತ್ ಇದು ಈ ಆಧಾರ್ ಕಾರ್ಡು ನಂಬರು, ಬ್ಯಾಂಕ್ ಅಕೌಂಟ್ಗಳ ನಂಬರು ಹೆಚ್ಚು ಕಡಿಮೆ ಇರೋದು, ಅದು ಸ್ವಲ್ಪ ಡಿಲೇ ಆಗಿರುತ್ತೆ.
ಈಗ ನಿಮ್ಮ ಪ್ರಕಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬರುತ್ತೆ, ಎಷ್ಟು ಲೀಡರ್ ಗೆಲ್ತಾರೆ?
ಕಾಂಗ್ರೆಸ್ ಗೌತಮ್ ಸರ್, ಈಗ ನೋಡಿ ಸರ್, ನೀವು ಯೋಚನೆ ಮಾಡಿ ಸರ್, ಈ ಬಂಗಾರಪೇಟೆ, SN Narayana Swamy present MLA.
ಅಲ್ಲಿ
KGFನಲ್ಲಿ ಎಲ್ಲರೂ ಕಾಂಗ್ರೆಸ್. ಇವಾಗ ರೂಪಾ ಮೇಡಮ್ ಅವರು MLA ಇದ್ದರು.
ಬಂಗಾರಪೇಟೆಯಲ್ಲಿ ಯಾವ್ದು ಬರುತ್ತೆ ಲೀಡು?
ಕಾಂಗ್ರೆಸ್ಸು.
KGF ಅಲ್ಲಿ
ಕಾಂಗ್ರೆಸ್ಸು.
Mulbagal,
Congress.
Malur,
Malur ಏನೋ JDS ಅಂತ ಕೆಲವರು ಮಾಹಿತಿ ಪ್ರಕಾರ JDS.
Sidlaghatta,
Sidlaghatta Congress, Srinivas Kolar Congress.
ಮತ್ತೆ ಕೋಲಾರ.
Kothur Manjanna ಇದ್ದಾಗ ಕೋಲಾರು ಅದು ಯಾರು ಕೇಳಂಗೆ ಇಲ್ಲ. ನಾನು ಕೆಲವು ಹಳ್ಳಿಗಳು ಫೋನ್ ಮಾಡಿದೆ, ಇಲ್ಲ ಮಂಜಣ್ಣದೇ ನಡೀತಾ ಇದೆ ಇಲ್ಲಿ ಅಂತ ಹೇಳಿದ್ರು ನನಗೆ. ಇಷ್ಟು ಮಾತ್ರ.
ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಬೋದು ಇವಾಗ ಇದರಲ್ಲಿ?
ಸರ್, 16, 17, 16, 17 ತನಕ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು 16, 17 ಸೀಟ್ಗಳು ಗ್ಯಾರಂಟಿ ಬರ್ತವೆ.
ದೇಶದಲ್ಲಿ ಪ್ರಧಾನ ಯಾರಾಗ್ತಾರೆ?
ಸರ್? ಅದು ಪ್ರಧಾನ ಆಗುವುದು ಹೇಳೋಕ್ಕಾಗಲ್ಲ ಈಗ.
ನಿಮ್ಮ ಪ್ರಕಾರ ಈಗ ನಿಮ್ಮ ಅಭಿಪ್ರಾಯ?
ನಮ್ಮ ಪ್ರಕಾರ ಸರ್, ನಮ್ಮ ಪ್ರಕಾರ ಕಾಂಗ್ರೆಸ್ ಪ್ರಧಾನ ಆಗ್ಬೋದು. ಇವಾಗ ಮೋದಿ ಪ್ರಧಾನ ಆಗ್ತಾರ, ರಾಹುಲ್ ಗಾಂಧಿ ಪ್ರಧಾನ ಆಗ್ತಾರ ಅಂತ ಅದಿನ್ನೂ ಮಾಹಿತಿ ಇನ್ನೂ ಗೊತ್ತಿಲ್ಲ. ಅರ್ಥ ಆಯ್ತಾ?
ಅಲ್ಲ, ನಿಮಗೆ ನಿಮ್ಮ ಅಭಿಪ್ರಾಯ
ನಮ್ಮ ಮನಸ್ಸಿಗೆ ಈಗ ಯಾವುದು ಕಾಂಗ್ರೆಸ್, BJPನ, ಮೋದಿನ, ರಾಹುಲ್ ಗಾಂಧಿನ ಅನ್ನೋದು ಇನ್ನೂ ಅದು ನಾವಿನ್ನೂ ಸ್ವಲ್ಪ ಕಲೆಕ್ಟ್ ಮಾಡಬೇಕು. ಇನ್ನೂ ಕೆಲವರು ಅಭಿಪ್ರಾಯಗಳು ತಿಳ್ಕೋಬೇಕು. ಅದೆಲ್ಲ ತಿಳ್ಕೊಂಡು ನಾಳೆ ಸಿಕ್ಕಿ ನಾಳೆ ಹೇಳ್ತೀನಿ.
ಈಗ ಯುವಕರದ್ದು ಹೆಚ್ಚಿನ ಒಲವು ಯಾರ ಕಡೆ ಇದೆ?
ಸರ್? ಯುವಕರದ್ದು BJPನೇ, ಯುವಕರದ್ದು BJPನೇ ಇದೆ. ಎಕ್ಸೆಪ್ಟು ಹಳ್ಳಿಗಳಲ್ಲೂ BJP ಯುವಕರದ್ದಿದೆ, ಟೌನ್ನಲ್ಲಿ BJP ಅವ್ರದ್ದು ಯುವಕರದ್ದು ಇದೆ. ಹಳ್ಳಿಗಳಲ್ಲಿ ಕಾರಣ ಏನಂದರೆ ಆ ಮನೆ ಯಜಮಾನಿ ಇರುತ್ತಲ್ಲ, 2,000 ರೂಪಾಯಿ ಬಂದಿರುತ್ತಲ್ಲ, ನಾವೆಲ್ಲ ಮನೆಗೆಲ್ಲ ನಾನೇ ನಿಮ್ಗೆಲ್ರಿಗೂ ಖರ್ಚು ಮಾಡಿದ್ದೀನಿ, ನೀವೆಲ್ಲ ಕೂಡ ಸೇರಿ ಕೈಗೆ ಸಿಂಬಲ್ಗೆ ಮತ ಹಾಕಬೇಕು. ಸಿದ್ದರಾಮಯ್ಯಜಿಯವರು ಅನ್ನದಾತ, ಬಡವರ ಪರವಾಗಿರ್ತಕ್ಕಂಥ ಸಿದ್ದರಾಮಣ್ಣ. ಅದರಲ್ಲಿ ಎಕ್ಸೆಪ್ಟು ಕೋಲಾರ ಶಾಸಕರಾಗಿರ್ತಕ್ಕಂಥ ಅವರು ಪ್ರಭಾವ ಕೊತ್ತೂರು ಮಂಜಣ್ಣ ಅವ್ರದ್ದು ಮುಳಬಾಗಿಲಿನಲ್ಲಿ ಅವರು ಪ್ರಭಾವನೂ ಇದೆ, ಅವ್ರದ್ದು ಹವಾನೂ ಇದೆ ಮುಳಬಾಗಿಲಿನಲ್ಲಿ.
ನಿಮ್ಮ ಒಟ್ಟಾರೆ ಕೋಲಾರಲ್ಲಿ ಯಾವ್ದು ಬರ್ಬೋದು ಫೈನಲ್ ಆಗಿ?
100% Congress.